ಚಂದ್ರನಿಂದಾಗಿ ಸಂಸಪ್ತಕ ಯೋಗ ರೂಪುಗೊಳ್ಳುತ್ತಿದೆ. ಕೇವಲ ಸಂಸಪ್ತಕ ಯೋಗ ಮಾತ್ರ ಅಲ್ಲ, ಹಲವು ಮಂಗಳಕರ ಯೋಗಗಳು ಅಂದರೆ ಗಜಕೇಸರಿ ಯೋಗ, ಶೋಭನ ಯೋಗ ರೀತಿಯ ಹಲವು ಮಂಗಳಕರ ಯೋಗಗಳು ರೂಪುಗೊಳ್ತಾ ಇದೆ. ಹಾಗಾಗಿ ಈ ಫೆಬ್ರವರಿ ತಿಂಗಳಲ್ಲಿ ಅಂದರೆ ಸ್ಟಾರ್ಟಿಂಗು ಫೆಬ್ರವರಿ ಆರಂಭ ಆಗ್ತಾ ಇದ್ದ ಹಾಗೆ ಹಲವು ಯೋಗಗಳು ಯಾವೆಲ್ಲ ರಾಶಿಗಳಿಗೆ ಬಹಳ ಪ್ರಯೋಜನಕಾರಿ ಆಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮಿಥುನ ರಾಶಿ, ಕರ್ಕಾಟಕ ರಾಶಿ ಸೇರಿದಂತೆ ಒಟ್ಟು ಐದು ರಾಶಿಯವರಿಗೆ ಚಂದ್ರನಿಂದ ಉಂಟಾಗುವಂಥ ಸಂಸಪ್ತಕ ಯೋಗದಿಂದ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಹಾಗಾದ್ರೆ ಒಂದೊಂದು ರಾಶಿಯವರಿಗೆ ಯಾವ್ಯಾವ ರೀತಿ ಪ್ರಯೋಜನ ಆಗಿರುತ್ತೆ, ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಲಾಭವನ್ನು ಗಳಿಸ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನೋಡಿ, ಈ ಯೋಗ ಅನ್ನುವಂಥದ್ದು ಚಂದ್ರನಿಂದ ಸಂಸಪ್ತಕ ಯೋಗ ಬಹಳ ಶುಭಕರವಾಗಿರುತ್ತೆ. ದೇವರಲ್ಲಿ ಅಚಲವಾದ ನಂಬಿಕೆ ಹೆಚ್ಚಾಗತ್ತೆ, ಅಂದ್ರೆ ಧಾರ್ಮಿಕ ಆಸಕ್ತಿ ಜಾಸ್ತಿ ಆಗತ್ತೆ ಮಿಥುನ ರಾಶಿಯವರಿಗೆ. ಮಹಾದೇವನ ಕೃಪೆಯಿಂದ ಅನಿರೀಕ್ಷಿತವಾದಂತಹ ಲಾಭ ಸಿಗುವ ಸಾಧ್ಯತೆ ಇದೆ. ನಿಮಗೆ ಬೇರೆ ಬೇರೆ ವಿಚಾರಕ್ಕೆ ನೋ ಹೋದರೂ ಕೂಡ, ಬೇರೆ ಬೇರೆ ಗ್ರಹಗಳ ಒಂದು ಬದಲಾವಣೆಯಿಂದಲೂ ಕೂಡ ಮಿಥುನ ರಾಶಿಯವರಿಗೆ ಈ ಅನಿರೀಕ್ಷಿತ ಧನ ಲಾಭ ಆಗುವಂಥದ್ದು ಫೆಬ್ರವರಿಯಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ನಿಮಗೆ ಫೆಬ್ರವರಿ ಬಹಳ ಒಂದು ಲಾಭದಾಯಕ ತಿಂಗಳಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಮಹಾದೇವನ ಕೃಪೆ ಕೂಡ ಇದೆ. ಹಾಗೆ ವ್ಯಾಪಾರದಲ್ಲಿ ಅತ್ಯಂತ ಹೆಚ್ಚಿನ ಲಾಭವನ್ನು ಪಡೆಯೋದಕ್ಕೆ ನೀವು ಹೊಸ ತಂತ್ರಗಳನ್ನು ಕೂಡ ಮಾಡ್ತೀರಿ, ಅದರಲ್ಲಿ ಸಫಲ ಕೂಡ ಆಗ್ತೀರಿ. ಮನೆಯಲ್ಲಿ ಹಿರಿಯರೊಂದಿಗೆ ಸೌಹಾರ್ದ ಸಂಬಂಧವನ್ನು ಕಾಪಾಡಿಕೊಳ್ಳುವಲ್ಲಿ ನೀವು ಯಶಸ್ವಿಯಾಗ್ತೀರಿ ಮತ್ತು ಕೆಲವು ಪೂರ್ವಜರ ಆಸ್ತಿಯನ್ನು ಪಡೆಯುವಂತಹ ಸಾಧ್ಯತೆ ಕೂಡ ನಿಮಗಿದೆ. ಅಂದರೆ ಹಿಂದಿನ ಯಾವುದಾದ್ರೂ ಆಸ್ತಿ ಬರಬೇಕಾದದಿದ್ರೆ ಹಳೆಯ ಆಸ್ತಿಗಳು, ಅದು ಕೂಡ ನಿಮಗೆ ಈ ಸಂದರ್ಭದಲ್ಲಿ ನಿಮ್ಮ ಪಾಲಿಗೆ ಬರುವಂಥದ್ದು ನಿಮಗೆ ಖಂಡಿತ ಬರುತ್ತೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಚಂದ್ರನಿಂದ ಉಂಟಾಗುವಂಥ ಸಂಸಪ್ತಕ ಯೋಗದಿಂದ ಲಾಭದಾಯಕ ಸಮಯ ಇದು. ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನ ಕರ್ಕಾಟಕ ರಾಶಿಯವರು ಹೊಂದಿರುತ್ತಾರೆ. ಪುಣ್ಯ ಕ್ಷೇತ್ರಗಳಿಗೆ ಹೋಗುವಂಥದ್ದು, ಆಧ್ಯಾತ್ಮಿಕ ಕ್ಷೇತ್ರಗಳಿಗೆ ಹೋಗುವಂಥದ್ದು, ದೇವರ ದರ್ಶನ, ಪುಣ್ಯ ಕಾರ್ಯಗಳನ್ನು ಮಾಡುವಂಥದ್ದು ನೀವು ಮಾಡ್ತೀರಿ. ಹಾಗೆ ಆಧ್ಯಾತ್ಮದ ಉದ್ದೇಶಕ್ಕಾಗಿ ಪ್ರಯಾಣವನ್ನು ಮಾಡಬಹುದು. ನಾನು ಈಗಾಗಲೇ ಹೇಳಿದ ದೇವಸ್ಥಾನಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಬೆಳೆಸುವಂಥ ಸಾಧ್ಯತೆ ಇದೆ. ಇದು ನಿಮಗೆ ಮಾನಸಿಕ ಶಾಂತಿಯನ್ನು ಕೊಡುತ್ತೆ. ಬಹಳ ಜಂಜಾಟದಲ್ಲಿರ್ತೀರಿ, ಬಹಳ ಒತ್ತಡದಲ್ಲಿರ್ತೀರಿ. ಈ ಈ ಪ್ರಯಾಣದಿಂದ ನಿಮಗೆ ಮಾನಸಿಕ ಶಾಂತಿ ಸಿಗತ್ತೆ. ವ್ಯವಹಾರದಲ್ಲಿ ಕರ್ಕಾಟಕ ರಾಶಿಯವರು ಕೆಲವು ಅಡೆತಡೆಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಆದರೆ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಎಲ್ಲ ಸಮಸ್ಯೆಗಳನ್ನು ಕೂಡ ನಿವಾರಿಸಿಕೊಳ್ತೀರಿ ಕರ್ಕಾಟಕ ರಾಶಿಯವರು. ಮತ್ತೆ ಉತ್ತಮ ಲಾಭವನ್ನು ಕೂಡ ಪಡೆಯುವುದಕ್ಕೆ ಸಾಧ್ಯವಾಗತ್ತೆ. ಇದು ನಿಮ್ಮ ವ್ಯಾಪಾರದ ವಿಶ್ವಾಸಾರ್ಹತೆಯನ್ನು ಕೂಡ ಹೆಚ್ಚು ಮಾಡುತ್ತೆ ಕರ್ಕಾಟಕ ರಾಶಿಯವರಿಗೆ. ಬಹಳ ಉತ್ತಮವಾದ ಸಮಯ. ಫೆಬ್ರವರಿ ಆರಂಭದಿಂದಲೇ ಕರ್ಕಾಟಕ ರಾಶಿಯವರು ಕೂಡ ಧನಲಾಭದ ಆರ್ಥಿಕ ಆರ್ಥಿಕ ಲಾಭ ಲಾಭದ ಒಂದು ಸೂಚನೆ ಕೂಡ ಕೊಡ್ತಾ ಇದೆ.
ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ಚಂದ್ರನಿಂದ ಉಂಟಾಗ್ತಾ ಇರುವಂತಹ ಸಂಸಪ್ತಕ ಯೋಗ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ನಿಮ್ಮ ಧೈರ್ಯ ಮತ್ತು ಶೌರ್ಯದಲ್ಲಿ ಉತ್ತಮ ಹೆಚ್ಚಳ ಕಂಡು ಬರುತ್ತೆ. ಕೇವಲ ಸಂಸಪ್ತಕ ಯೋಗ ಮಾತ್ರ ಅಲ್ಲ, ಜೊತೆಗೆ ಗಜಕೇಸರಿ ಯೋಗ, ಶೋಭನ ಯೋಗದ ಪರಿಣಾಮ ಕೂಡ ಇಲ್ಲಿ ಕನ್ಯಾ ರಾಶಿಯವರ ಮೇಲೆ ಬೀಳ್ತಾ ಇದೆ. ಉನ್ನತ ಮಟ್ಟದ ಹಣವನ್ನು ಗಳಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಅಂದ್ರೆ ಆದಾಯದ ಮಟ್ಟವನ್ನ ನೀವು ಹೆಚ್ಚು ಮಾಡ್ಕೊಳ್ತೀರಿ. ಬೇರೆ ಬೇರೆ ಕಡೆಗಳಿಂದ ಆದಾಯ ಹರಿದು ಬರುವ ರೀತಿಯಲ್ಲಿ ನೋಡ್ಕೊಳ್ತೀರಿ ಕನ್ಯಾ ರಾಶಿಯವರು. ಮತ್ತೆ ನಿಮ್ಮ ಉಳಿತಾಯ ಕೂಡ ಉತ್ತಮವಾಗಿರುತ್ತೆ. ಬಹಳಷ್ಟು ಉಳಿತಾಯ ಮಾಡೋದಕ್ಕೆ ಹಣನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ, ಉಳಿತಾಯ ಜಾಸ್ತಿ ಆಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ನಿಮ್ಮ ಪ್ರತಿಸ್ಪರ್ಧಿಗಳಿಗೆ ಕಠಿಣ ಸ್ಪರ್ಧೆಯನ್ನ ಕೊಡ್ತೀರಿ. ಯಾವುದೇ ಕ್ಷೇತ್ರದಲ್ಲಾಗ್ಲಿ ನಿಮ್ಮ ಸ್ಪರ್ಧಿಗಳಿದ್ದಾರೆ ಅಂತಂದ್ರೆ ನೀವು ಕೆಲಸ ಮಾಡೋ ಜಾಗ ಇರಬಹುದು ಅಥವಾ ಸ್ಪರ್ಧೆಗಳಲ್ಲಿರ್ಬಹುದು, ಪರೀಕ್ಷೆಗಳಲ್ಲಿರ್ಬಹುದು, ಯಾವುದ್ರಲ್ಲಿ ಇರಬಹುದು, ನಿಮ್ಮ ಪ್ರತಿಸ್ಪರ್ಧಿಗಳಿಗೆ ಕಠಿಣ ಒಂದು ಸವಾಲನ್ನ ನೀವು ಎದುರಿಸುವ ಹಾಗೆ ಮಾಡ್ತೀರಿ. ಹೊಸ ವ್ಯಾಪಾರ ಸಂಬಂಧಗಳನ್ನು ಕೂಡ ನೀವು ಸೃಷ್ಟಿ ಮಾಡ್ಕೊಳ್ತೀರಿ ಕನ್ಯಾ ರಾಶಿಯವರು. ಹಾಗಾಗಿ ಫೆಬ್ರವರಿ ಬಹಳ ಚೆನ್ನಾಗಿದೆ ಕನ್ಯಾ ರಾಶಿಯವರೆಗೂ ಕೂಡ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ವಿಶೇಷವಾದ ಸಮಯ ಇದು. ತಮ್ಮ ನ್ಯೂನ್ಯತೆಗಳನ್ನ, ಇಲ್ಲಿವರೆಗೆ ಏನೇನು ನ್ಯೂನ್ಯತೆಗಳಿದೆ ಅದನ್ನೆಲ್ಲ ಸರಿಪಡಿಸೋದಕ್ಕೆ ಒಂದು ಒಳ್ಳೆ ಅವಕಾಶ ನಿಮಗೀಗ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ನ್ಯೂನತೆಗಳನ್ನ ಸರಿ ಮಾಡಿಕೊಳ್ಳಿ. ಮತ್ತೆ ಮಕರ ರಾಶಿಯವರ ವೃತ್ತಿಯನ್ನ ಬಲಪಡಿಸೋದಕ್ಕೆ ಪ್ರತಿಯೊಂದು ಕ್ಷೇತ್ರದಿಂದ ಏನನ್ನಾದ್ರೂ ಕಲಿಯುವಂತ ಬಯಕೆ ಹೆಚ್ಚಾಗತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ತಲೆಯಾಡಿಸ್ತೀರಿ ನೀವು. ಎಲ್ಲ ಕಡೆಗಳಲ್ಲೂ ಕೂಡ ನೀವೇನೋ ಹೊಸದು ಕಲಿಬೇಕು, ಹೊಸದೇನೋ ಇದೆ ಅದನ್ನು ಕಲಿಬೇಕು ಅಂತ ಆಸಕ್ತಿ ಹೆಚ್ಚಾಗತ್ತೆ ಮಕರ ರಾಶಿಯವರಿಗೆ. ಹಾಗೆ ನಿಮ್ಮ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ ಈ ಸಂದರ್ಭದಲ್ಲಿ. ಚಂದ್ರನ ಒಂದು ಸಂಸಪ್ತಕ ಯೋಗದಿಂದಾಗಿ ನಿಮಗೆ ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮವನ್ನು ಬೀರ್ತಾ ಇದೆ. ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಆರೋಗ್ಯ ಸಮಸ್ಯೆ ನಿವಾರಣೆ ಆಗತ್ತೆ. ನಿಮ್ಮ ರೋಗ ರೋಗ ನಿರೋಧಕ ಶಕ್ತಿ ಬಲವಾಗತ್ತೆ, ಹೆಚ್ಚಾಗತ್ತೆ ಮಕರ ರಾಶಿಯವರಿಗೆ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುವಂತ ಸ್ಥಿತಿಯನ್ನ ನೀವು ಕಾಣ್ತೀರಿ. ಬಹಳ ಒಳ್ಳೆ ಲಾಭ ಸಿಗತ್ತೆ. ಮತ್ತೆ ಹೆಚ್ಚಿನ ಲಾಭ ಗಳಿಸುವಲ್ಲಿ ಯಶಸ್ವಿ ಆಗ್ತೀರಿ. ಯಾ ಎಲ್ಲಾದ್ರೂ ಹೂಡಿಕೆ ಮಾಡದಿದ್ರು ಕೂಡ ನೀವು ಮಕರ ರಾಶಿಯವರು ಅದರಿಂದನೂ ಕೂಡ ನೀವು ಲಾಭವನ್ನ ಪಡೆದುಕೊಳ್ತೀರಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಅನುಕೂಲಕರವಾಗಿರುವಂತಹ ಸಮಯ ಇದು. ಸಂಸಪ್ತಕ ಯೋಗ ಚಂದ್ರನಿಂದ ಉಂಟಾಗ್ತಾ ಇರುವಂತದ್ದು. ಸಂತೋಷ ಹೆಚ್ಚಾಗತ್ತೆ, ಕುಟುಂಬದಲ್ಲಿ ಆತ್ಮೀಯತೆ ಜಾಸ್ತಿ ಆಗತ್ತೆ, ಪ್ರೀತಿ ಜಾಸ್ತಿ ಆಗತ್ತೆ ಮತ್ತು ಮನೆಯಲ್ಲಿ ನಡೆಯುವ ಕೆಲಸದಿಂದ ಆ ಮೀನರಾಶಿಯವರು ಸಂತೋಷವಾಗಿರ್ತಾರೆ. ಉದ್ಯೋಗಸ್ಥರ ಜೀವನದಲ್ಲಿ ಮೀನರಾಶಿಯ ಉದ್ಯೋಗಸ್ಥರಾಗಿದ್ದರೆ ಉತ್ತಮ ಪ್ರಗತಿ ಇರುತ್ತೆ. ಮತ್ತೆ ನೀವು ಹೊಸ ಅವಕಾಶಗಳನ್ನು ಕೂಡ ಪಡೆದುಕೊಳ್ತೀರಿ. ಅದು ನಿಮಗೆ ತೃಪ್ತಿಯನ್ನ ಕೂಡ ಕೊಡುತ್ತೆ. ನೀವು ವ್ಯವಹಾರದಲ್ಲಿ ನಡೀತಾ ಇರುವ ಸಮಸ್ಯೆಗಳನ್ನ ನಿವಾರಿಸಲು ಸಾಧ್ಯವಾಗತ್ತೆ ಮತ್ತು ಉತ್ತಮ ಪ್ರಮಾಣದ ಲಾಭವನ್ನ ಪಡೆಯುವಲ್ಲಿ ಯಶಸ್ವಿ ಆಗ್ತೀರಿ. ನೋಡಿ, ಇಲ್ಲಿ ಮೀನರಾಶಿಯವರಿಗೆ ಅಧಿಕ ಲಾಭ ಪಡೆಯುವಂಥದ್ದು ವ್ಯವಹಾರದಲ್ಲಿ ಮತ್ತೆ ಹಣಕಾಸಿನ ನಿರಂತರ ಹರಿವು ಕೂಡ ಮೀನರಾಶಿಯವರಿಗೆ ಇರುವಂಥದ್ದು. ಈ ಫೆಬ್ರವರಿ ಆರಂಭದಿಂದಲೇ ಬಹಳ ಒಳ್ಳೆ ಸಮಯವನ್ನ ಮೀನರಾಶಿಯವರು ಕೂಡ ಕಾಣ್ತೀರಿ. ಒಟ್ಟಾರೆಯಾಗಿ ಚಂದ್ರನಿಂದ ಉಂಟಾಗ್ತಾ ಇರುವಂತಹ ಸಂಸಪ್ತಕ ಯೋಗ ಮತ್ತು ಹಲವು ಬೇರೆ ಬೇರೆ ಯೋಗಗಳು, ಗಜಕೇಸರಿ ಯೋಗ, ಶೋಭನ ಯೋಗ ಯಾವುದೇ ಇರಲಿ, ಇವೆಲ್ಲವೂ ಕೂಡ ಮಿಥುನ ರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಮೀನರಾಶಿ ಈ ಐದು ರಾಶಿಯವರೆಗೂ ಕೂಡ ಜೀವನದಲ್ಲಿ ಪ್ರಗತಿ ಹೊಂದೋದಕ್ಕೆ, ಆರ್ಥಿಕ ಬಲವನ್ನು ಪಡೆದುಕೊಳ್ಳೋದಕ್ಕೆ ನಿಮಗೆ ಸಹಕಾರಿಯಾಗಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.